ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ಮೇಲೆ ಏನಿದ್ರೂ ವದಂತಿಗಳದೇ ಸುದ್ದಿ. ಹಂಗಂತೆ ಹಿಂಗಂತೆ Narendramodi ಅವರು ಸರ್ಕಾರವನ್ನು ಕೆಡವುತ್ತಾರಂತೆ, ಅಲ್ಪಮತಕ್ಕೆ ಬಂತಂತೆ, ಅವಿಶ್ವಾಸ ನಿರ್ಣಯವಂತೆ, ಒಂದಿಲ್ಲೊಂದು ಸುದ್ದಿಯನ್ನು ಐದು ವರ್ಷಗಳ ಕಾಲ ನೀವು ನೋಡ್ತಾ ಹೋಗ್ಬೋದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಕಳೆದ ಒಂದು ವಾರದಿಂದ ನಡೀತಾ ಇದ್ದಂಥ ವಿದ್ಯಮಾನಗಳು. ChandrababuNaidu ಅವರು ಹಠ ಹಿಡಿದು ಕೂತ್ಬಿಟ್ಟಿದ್ದಾರಂತೆ, ಲೋಕಸಭಾ ಅಧ್ಯಕ್ಷ ಸ್ಥಾನ ಅವ್ರಿಗೇ ಬೇಕಂತೆ, Narendramodi ಅವರು ಈ ರೀತಿ ಷರತ್ತನ್ನು ವಿಧಿಸಿದಾರಂತೆ. ನನಗೆ ನಗು ಬಂತು. Narendramodi ಮತ್ತು ಅಮಿತ್ ಶಾ ಎನ್ನುವಂಥ ಇಬ್ಬರು ಅತಿರಥ ಮಹಾರಥರ ಸಾನ್ನಿಧ್ಯದಲ್ಲಿ, ಅವರ ಉಪಸ್ಥಿತಿಯಲ್ಲಿ ಈ ರೀತಿಯಾಗಿ ಹಠ ಹಿಡಿದು ಕೂಡಲಿಕ್ಕೆ ಯಾವುದಾದರೂ ಮಿತ್ರ ಪಕ್ಷಕ್ಕೆ ಸಾಧ್ಯವಾ? ಏನಿದ್ರೂ ಹೊಂದಾಣಿಕೆಯಲ್ಲಿ ಆಗಬೇಕೇ ವಿನಃ, ಏನಾದರೂ ಒಬ್ರಿಗೊಬ್ಬರು ಮಾತಾಡಿಕೊಂಡು ಒಪ್ಪಂದ ಮಾಡ್ಕೋಬಹುದೇ ವಿನಃ ಹಠ ಹಿಡಿದು ಕೂತಿದ್ದಾರೆ, ಷರತ್ತು ವಿಧಿಸಿದ್ದಾರೆ, ನಿಬಂಧನೆಗಳಿದ್ದಾವೆ. ಈ ರೀತಿಯಾದಂಥ ಮಾತುಗಳನ್ನ ಕೇಳಿದರೆ ಎಷ್ಟು ಇವರು ಅಪ್ರಬುದ್ಧರಿದ್ದಾರೆ ಅಂತ ಅನಿಸುತ್ತೆ. ಈಗ ಯಾಕೆ ಈ ವಿಷಯ ಚರ್ಚೆ? ಯಾಕೆ ಅಂದರೆ ನಾಳೆ ಲೋಕಸಭಾ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಅಭ್ಯರ್ಥಿಗಳು ಯಾರು ಅನ್ನೋದೇ ಬಹಳ ದೊಡ್ಡ ಮಟ್ಟದ ಜಿಜ್ಞಾಸೆಯಾಗಿತ್ತು. Narendramodi ಅವರು ಯಾರನ್ನ ಅಭ್ಯರ್ಥಿ ಮಾಡಬಹುದು? ಬಹಳಷ್ಟು ಜನ ಹೇಳ್ತಾ ಇದ್ರು, ಇಲ್ಲ ಒಬ್ಬ ಮಹಿಳೆಯನ್ನು ಮಾಡ್ತಾರೆ. ಈ ಹಿಂದೆ ಸುಮಿತ್ರಾ ಮಹಾಜನ್ ಇದ್ದರು, ಅದಾದಮೇಲೆ OmBirla ಬಂದರು. ಅವರು ಜೂನ್ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತಕ್ಕೆ LoksabhaSpeaker ಆದಂಥವ್ರು, ಕರೆಕ್ಟಾಗಿ ಐದು ವರ್ಷದ ಹಿಂದೆ, ಐದು ದಿವಸ ಕಡಿಮೆ. ಆದ್ದರಿಂದ ಈ ಬಾರಿ Purandeshwari ಗೆ ಮಾಡ್ತಾರೆ, ChandrababuNaidu ಅವರ ಸೋದರ ಸೊಸೆಗೆ, ಅಲ್ಲಿಯ ಆಂಧ್ರ ಪ್ರದೇಶದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಬೇರೆ ಆದಂಥವರು, ಜೊತೆಗೆ ಸಂಸತ್ ಸದಸ್ಯೆ, ಒಬ್ಬ ಮಹಿಳೆಗೆ ಪ್ರಾತಿನಿಧ್ಯ ಇರಲಿ ಅಂತ ಅವರು ಮಾಡ್ತಾರೆ. ಈಗ ಅದಕ್ಕೆ ಒಂದು ಅಂತ್ಯ ದೊರೆತಿದೆ, ಹೆಸರನ್ನು ಈಗಾಗಲೇ ಘೋಷಿಸಲಾಗಿದೆ. OmBirla ಅವರು ಮತ್ತೊಂದು ಸಲ ಲೋಕಸಭಾ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ ಅಭ್ಯರ್ಥಿಯಾಗಿ ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇಪ್ಪತ್ತೈದನೇ ತಾರೀಕು ಜೂನ್, ಇವತ್ತಿನ ದಿವಸ ಮಂಗಳವಾರ ದಿವಸ. ಆ ಕಡೆ ಏನು ನಡೀತಾ ಇದೆ? ವಿಪಕ್ಷದವರು Mallikarjunkharge ಬಂದು ನಮ್ಮ ರಾಜನಾಥ್ ಸಿಂಗ್ ಅವ್ರ ಜೊತೆ ಫೋನ್ನಲ್ಲಿ ಮಾತಾಡ್ತಾರೆ. ನಾವು ನಿಮಗೆ ಬೆಂಬಲವನ್ನು ಕೊಡಬೇಕು ಅಂದ್ರೆ ಉಪಾಧ್ಯಕ್ಷ ಸ್ಥಾನವನ್ನು ನಮಗೆ ನೀವು ಕೊಡಬೇಕು. ನೋಡಿ ಹೆಂಗಿದೆ, ಇವ್ರ ಹತ್ರ ಕೇವಲ ತೊಂಬತ್ತೊಂಬತ್ತು ಸೀಟು, ಇನ್ನೂರ ನಲವತ್ತು ಸೀಟ್ ತೊಗೊಂಡವ್ರು ಸುಮ್ಮನೆ ಕೂತಿದ್ದಾರೆ. ಭಾರತೀಯ ಜನತಾ ಪಕ್ಷದವರು ಎಲ್ಲೂ ದೊಡ್ಡಸ್ತಿಕೆ ಮಾಡ್ತಾ ಇಲ್ಲ. ಇರೋ ತೊಂಬತ್ತೊಂಬತ್ತು ಸೀಟು ಪ್ರತಿ ದಿವಸ ಬೆಳಗ್ಗೆ ಹೇಳಿದ್ರೆ ರಗಳೆ ಮಾಡ್ತಾ ಇದ್ದಾರೆ. Narendramodi ಅವರಿಗೆ ಪ್ರಮಾಣ ವಚನ ಸ್ವೀಕಾರಕ್ಕೂ ಅವಕಾಶ ಕೊಡ್ತಾ ಇಲ್ಲ ಸಂಸತ್ ಸದಸ್ಯರಾಗಿ. ಅವರು ಇವತ್ತಿನ ದಿವಸ ಬಂದು ಕೇಳ್ತಾರೆ, ನಮಗೆ ಉಪಾಧ್ಯಕ್ಷ ಸ್ಥಾನ ಕೊಡಿ ಅಂತ. ಆಯಿತು, ವಿಚಾರ ಮಾಡಿ ತಿಳಿಸ್ತೇನೆ ನಿಮಗೆ ಅಂತ ರಾಜನಾಥ್ ಸಿಂಗ್ ಅವರು ಹೇಳ್ತಾರೆ. ರಾಜನಾಥ್ ಸಿಂಗ್ ಅವರು ಆ ಆ ರೀತಿ ಹೇಳಿ ಆದಮೇಲೆ ವಾಪಸ್ ಇವ್ರಿಗೆ ಕರೆ ಹೋಗೋದಿಲ್ಲ. ಯಾರಿಗೆ? Mallikarjunkharge ಅವರು. ಅವ್ರೇನು ಮಾಡ್ತಾರೆ, ಈಗ ವಿಧಾನಸಭಾ ಅಧ್ಯಕ್ಷ ಸ್ಥಾನಕ್ಕೆ ಕೆ ಸುರೇಶ್ ಅವರನ್ನ ನಾಮಪತ್ರ ಸಲ್ಲಿಸ್ತಾರೆ ಸ್ಪೀಕರ್ ಸ್ಥಾನಕ್ಕೆ. ಅಂದರೆ ಓಂ ಪ್ರಿ OmBirla ಭಾರತೀಯ ಜನತಾ ಪಕ್ಷದ ನೇತೃತ್ವದ ಒಕ್ಕೂಟದ ಎನ್ ಡಿ ಎ ಅಭ್ಯರ್ಥಿ, ಕೆ ಸುರೇಶ್ ವಿಪಕ್ಷಗಳ ಅಭ್ಯರ್ಥಿ. ಇಪ್ಪತ್ತಾರನೇ ತಾರೀಕು ನಾಳೆ ಚುನಾವಣೆ. ಯಾರ ಬಲ ಏನು, ಹೇಗಿರುತ್ತೆ ಅನ್ನೋದು ಭಾಳ ಕುತೂಹಲಕಾರಿ ಸಂಗತಿ. ಯಾಕೆಂದರೆ ಅತ್ಯಂತ ಸವಾಲಾಗಿ ಪರಿಣಮಿಸಿರುವಂಥ ಕಾಳಗ ಈಗ ಧರ್ಮ ಅಧರ್ಮಗಳ ಯುದ್ಧ. Narendramodi ಅವರನ್ನ ಮಣಿಸಬೇಕು ಅಂತ ಇನ್ನೆಲ್ಲದ ಹಾಗೆ ಪ್ರಯತ್ನ ಪಟ್ಟು ಸೋತು ಹೋದಂಥ ವಿಪಕ್ಷ, ಸಂಸತ್ತಿನಲ್ಲಿ ಕಲಾಪ ನಡೆಯಲಾರದ ಹಾಗೆ ನೋಡಿಕೊಳ್ಳಬೇಕು ಅಂತ ಹಿಡನ್ ಅಜೆಂಡಾ ಇಟ್ಕೊಂಡಿರುವಂಥ ವಿಪಕ್ಷದ ಸದಸ್ಯರು, ಇವರ ಸಮ್ಮುಖದಲ್ಲಿ ಚುನಾವಣೆ. ಕೆ ಸುರೇಶ್ ಮೊದಲು ನಾಮಪತ್ರ ಸಲ್ಲಿಸ್ ಸಲ್ಲಿಸ್ತಾರೆ, ಅದಾದ್ಮೇಲೆ OmBirla ತರ ಸಲ್ಲಿಸ್ತಾರೆ. ಮಂಗಳವಾರ ದಿವಸ ಬೆಳಗ್ಗೆ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ನಾಮಪತ್ರ ಸಲ್ಲಿಕೆ ಆಗಬೇಕಾಗಿರುತ್ತೆ, ಕೊನೆಯ ಗಡುವು. ಅವಾಗ OmBirla ಹೋಗಿ ಸಲ್ಲಿಸ್ತಾರೆ. ಇನ್ನು OmBirla ಬಗ್ಗೆ ಹೇಳಬೇಕು. OmBirla ಅವರು ಮುಂಚೆ ಕೋಟಾ ದಕ್ಷಿಣ ಕ್ಷೇತ್ರದಿಂದ ಶಾಸಕರಾಗಿದ್ದಂಥವ್ರು, ಕಳೆದ ಬಾರಿನೂ ಕೂಡ ರಾಜಸ್ಥಾನದ ಕೋಟಾದಿಂದ ಆಯ್ಕೆಯಾದವರು, ಈ ಬಾರಿ ಮತ್ತೆ ಪುನರಾಯ್ಕೆಯಾದವರು. ನನಗೆ ಸ್ವಲ್ಪ ಅವ್ರ ಬಗ್ಗೆ ಅಸಮಾಧಾನ ಏನಂದರೆ, ಈ ಮನುಷ್ಯ ಭಾಳ ಸಮಾಧಾನದಿಂದ ಸದನವನ್ನು ನಡೆಸ್ತಾರೆ. ಎಲ್ಲಿ ಕಟುವಾಗಿ ತೀರ್ಮಾನ ತೆಗೆದುಕೊಳ್ಳಬೇಕು, ಎಲ್ಲಿ ಸಾರ್ಜೆಂಟ್ಗಳನ್ನ ಹಿಡಿದು ಹೊರಗೆ ಹಾಕಿಸ್ಬೇಕು, ಆ ಕೆಲಸವನ್ನು ಮಾಡೋದಿಲ್ಲ. ಸದನ ಕಲಾಪದಲ್ಲಿ ಅದು ಸಹಜವಾಗಿ ನಡೆಯುವ ಹಾಗೆ, ನಿರಾತಂಕವಾಗಿ ನಡೆಯುವ ಹಾಗೆ ನೋಡ್ಕೊಳ್ಬೇಕಾದಂಥದ್ದು ಅವರ ಧರ್ಮ, ಅದು ಎರಡು ಮಾತಿಲ್ಲ. ಹಾಗಂತ ವಿಪಕ್ಷದವರು ಏನು ಮಾಡಿದರೂ ಸುಮ್ಮನೆ ಇರೋದನ್ನು ನಾವು ಸಹಿಸ್ಲಿಕ್ಕಾಗೋದಿಲ್ಲ. ಏಕೆಂದರೆ ಪ್ರತಿ ಕ್ಷಣಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯಯ ಆಗ್ತಾ ಇರ್ತದೆ, ಅಪವ್ಯಯ ಆಗ್ತಾ ಇರ್ತದೆ ಈ ರೀತಿಯಿಂದಾಗಿ. ಅದಕ್ಕೆ ಕಡಿವಾಣ ಹಾಕಬೇಕಾದಂಥ ಜವಾಬ್ದಾರಿ ಇರೋದು ಕೇವಲ ಮತ್ತು ಕೇವಲ ಸಭಾಧ್ಯಕ್ಷರಿಗೆ. ಸುಪ್ರೀಂ ಕೋರ್ಟ್ ಕೂಡ ಅದು ಮಾಡಲಿಕ್ಕಾಗೋದಿಲ್ಲ. ಏಕೆಂದರೆ ಅದಕ್ಕೊಂದು ಇಮ್ಯುನಿಟಿ ಅಂತ ಇರುತ್ತೆ. ಒಂದು ಸಂಸತ್ತು ಕಲಾಪದ ಒಳಗಡೆ ನಡೆಯುವಂಥ ವಿದ್ಯಮಾನಗಳನ್ನು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡ್ಕೊಳ್ಳ, ಹೋಗಿ ನಿಮ್ಮ ಲೋಕಸಭಾ ಅಧ್ಯಕ್ಷರನ್ನ ಕೇಳಿ ಅಂತ ಅದು ಹೇಳುತ್ತೆ. ಲೋಕಸಭಾ ಅಧ್ಯಕ್ಷರು ಅವಾಗ ಏನು ಮಾಡಬೇಕು? ಮೊದಲನೇದಾಗಿ ನಿಷ್ಪಕ್ಷಪಾತವಾಗಿರಬೇಕು, ಅವ್ರಿಗೆ ಯಾವುದೇ ಪಕ್ಷ ಇರೋದಿಲ್ಲ. ಆದರೆ ಅಧಿಕಾರಾರೂಢ ಸರ್ಕಾರ ಏನಿದೆ ಅದಕ್ಕೆ ನಿರಾತಂಕವಾಗಿ ಕೆಲಸ ಮಾಡಲಿಕ್ಕೆ ಆಸ್ಪದ ಮಾಡಿಕೊಡ್ಬೇಕಾದಂಥ ಜವಾಬ್ದಾರಿ ಇರೋದೇ ಓಂ ಬಿರ್ಲಾಗೆ. OmBirla ಅವರು ಕೊನೆಯ ಹಂತದಲ್ಲಿ ನೂರ ನಲವತ್ತಾರು ಜನರನ್ನ ಹೊರಗೆ ಹಾಕಿದ್ರು ಅನ್ನೋದು ಬಿಟ್ಟರೆ, ಐದು ವರ್ಷದಲ್ಲಿ ಅವರು ಈ ರೀತಿಯಾದಂಥ ಕಠಿಣ ಧೋರಣೆಯನ್ನು ತೆಗೆದುಕೊಂಡದ್ದು ನಾನು ನೋಡಲೇ ಇಲ್ಲ, ನಿರ್ಣಯವನ್ನು ತೆಗೆದುಕೊಂಡದ್ದು ನೋಡಲೇ ಇಲ್ಲ. ಸೈನಡೈ ಸೈನಡೈ ಮುಂದೂಡಲಾಗಿದೆ, ಮುಂದೂಡಲ್ಲ. ಮುಂದೂಡುವುದರಿಂದ ಲಾಭ ಏನು? ಮುಂದೂಡಿ ಸಭೆಯನ್ನು ನಿಲ್ಲಿಸ್ತೀರಿ, ತಟಸ್ಥಗೊಳಿಸ್ತೀರಿ, ಮತ್ತೆ ವಾಪಸ್ ಬಂದ್ಮೇಲೆ ಅದೇ ರೀತಿ ಗಲಾಟೆ ಮಾಡ್ತಾರೆ, ಲಾಭ ಏನು? ಅಷ್ಟೊತ್ತಿಗೆ ಅವ್ರು ಸಮಾಧಾನ ಆಗಿರ್ತಾರೆ ನೀವು ತಿಳ್ಕೊಂಡ್ರೆ ತಪ್ಪು. ಉದ್ದೇಶವೇ ಗಲಾಟೆ ಮಾಡೋದಿದೆ. ಆಮೇಲೆ ಈ ಬಾರಿ ಯಾವ ರೀತಿ RahulGandhi ಧೋರಣೆ ಇದೆ ಅಂದರೆ, ಈ ಐದು ವರ್ಷ Narendramodi ಅಲ್ಲಿ ಅಧಿಕಾರ ನಡೆಸಬಾರ್ದು ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಅವರಿಗೆ ಯಾವುದೇ ರೀತಿಯಾದಂಥ ಈ ಕುರಿತಾದಂಥ ಪ್ರೌಢಿಮೆ ಇಲ್ಲ, ಸಂಸದೀಯ ಪ್ರೌಢಿಮೆ ಅನ್ನೋದು ಅವ್ರಿಗಿಲ್ಲ. ಹಾಗಿರುವಾಗ ಅವರಿಗೆ ಕಡಿವಾಣ ಹಾಕಬೇಕಾದ ಕೆಲಸ ಅದು ಆನೆ ಮೇಲೆ ಕೂತಿರುವಂಥ ಮಾವುತ ಆನೆಗೆ ಅಂಕುಶವನ್ನು ತಿವಿಯಬೇಕು. ಇಲ್ಲದೆ ಹೋದ್ರೆ ಅದು ಮದ ತೋರಿಸುತ್ತೆ. ಅದು ಮದಗಜ ಆಗಬಾರ್ದು ಅಂದ್ರೆ ಅದು ತಿವಿಬೇಕು. ಅದಕ್ಕೆ ತಿವಿಯ ಕೆಲಸ ಮಾಡಬೇಕಾಗಿದ್ದು ಯಾರು?
ಲೋಕಸಭಾ ಅಧ್ಯಕ್ಷರು. ಆ ಕೆಲಸವನ್ನು ಈ ಬಾರಿ ನಿರ್ಭೀತಿಯಿಂದ ಮಾಡ್ತಾರಾ OmBirla? ಅದು ಭಾಳ ಯೋಚನೆ ಮಾಡಬೇಕಾದಂಥ ಕೆಲಸ. ಇದರ ಮಧ್ಯೆ ರಾಜಕೀಯವಾಗಿ ನಡೆದಂಥ ಒಂದೆರಡು ಬೆಳವಣಿಗೆ ನಿಮಗೆ ಹೇಳಲೇಬೇಕು. ಮೊದಲನೇದಾಗಿ ನಡ್ಡಾ ಅವ್ರನ್ನ ರಾಜ್ಯಸಭಾ ಬಿ ಜೆ ಪಿ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ನನಗೆ ಇವ್ರನ್ನ ಯಾಕೆ ಮಾಡ್ತಾ ಇದ್ದಾರೆ ಅಂತ ಇನ್ನೂ ತನಕ ಅರ್ಥನೇ ಆಗ್ತಾ ಇಲ್ಲ ಈ ಮನುಷ್ಯನ. ಈತ ಇಲ್ಲಿವರೆಗೂ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ, ರಾಷ್ಟ್ರೀಯ ಅಧ್ಯಕ್ಷರಾಗಿ ಮೂರು ವರ್ಷ ಇದ್ರು. ಚುನಾವಣೆ ಹತ್ರ ಬಂದಿದೆ, ಬೇರೆದವ್ರನ್ನ ಹಾಕಿದ್ರೆ ಕಷ್ಟ ಆಗತ್ತೆ ಅಂತ Narendramodi, ಅಮಿತ್ ಶಾ ಅವರು ಸೇರಿ ಒಂದು ವರ್ಷ ಇವರಿಗೆ ಎಕ್ಸ್ಟೆನ್ಷನ್ ಕೊಟ್ಟರು. ಈತ ಮನೆಯಿಂದನೇ ಪಕ್ಷ ನಡೆಸಿದ್ರ ವಿನ ಒಂದೇ ದಿವಸ ಅಧ್ಯ ಕೇಂದ್ರ ಕಚೇರಿಗೆ ಹೋಗಲೇ ಇಲ್ಲ. ಭಾಷಣ ಮಾಡ್ತಾರೆ ಬಿಟ್ಟರೆ ಸಂಘಟನೆ ಮಾಡಿದ್ದನ್ನಂತೂ ನಾವು ಎಲ್ಲಿಯೂ ನೋಡಲಿಲ್ಲ. ಇವರು ಅತ್ಯಂತ ಸವಾಲುಗಳನ್ನು ಎದುರಿಸಿ ಗೆದ್ಕೊಂಬಂದಂಥದ್ದು ಎಲ್ಲಿಯೂ ನೋಡಲಿಲ್ಲ. ಇವ್ರದ್ದು ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದಲ್ಲಿ ಚುನಾವಣೆಯಲ್ಲಿ ಗೆಲ್ಲಿಸ್ಕೊಂಬರ್ಲಿಕ್ಕೆ ಈ ಮನುಷ್ಯನ ಕಡೆ ಸಾಧ್ಯ ಆಗಲಿಲ್ಲ. ಒಂದೇ ಒಂದು ಸುಳ್ಳನ್ನು ಹೇಳುವ ಮೂಲಕ ಅಲ್ಲಿ ಕಾಂಗ್ರೆಸ್ ಗೆಲುವನ್ನು ಪಡೀತು. ಏನಂತ? ಓಲ್ಡ್ ಪೆನ್ಷನ್ ಸ್ಕೀಮ್ ಲಾಗು ಮಾಡ್ತೀವಿ ಅಂತ. ಸಾಧ್ಯವೇ ಆಗಲಾರದಂಥ ಮಾತು ಮಾತು ಅದು. ಸಂಪನ್ಮೂಲಗಳೇ ಇಲ್ಲ ಅಂತಲ್ಲಿ ಕಾಂಗ್ರೆಸ್ ಸುಳ್ಳು ಹೇಳಿ ಪ್ರಿಯಾಂಕಾ ವಾಡ್ರಾ ಅಲ್ಲಿ ಓಲ್ಡ್ ಪೆನ್ಷನ್ ಸ್ಕೀಮ್ ಲಾಗು ಮಾಡ್ತೀವಿ, ಜಾರಿ ಮಾಡ್ತೀವಿ ಅಂತೇಳಿ ಗೆದ್ಕೊಂಬಂದರು. ಏನು ಮಾಡ್ತಾ ಇದ್ರು ಇವರು? ಈತ ಅಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷ, ಎರಡನೇದು ಸ್ವತಃ ಹಿಮಾಚಲ ಪ್ರದೇಶದವರು, ಸ್ವತಃ ತನ್ನ ರಾಜ್ಯವನ್ನೇ ಗೆದ್ಕೊಂಬರ್ಲಿಕ್ಕಾಗಲ್ಲ. ಈಗ ರಾಜ್ಯಸಭೆಯಲ್ಲಿ ಇವ್ರ ನಾಯಕ. ಮುಂಚೆ ಪಿಯೂಷ್ ಗೋಯಲ್ ಇದ್ರು. ಪಿಯೂಷ್ ಗೋಯಲ್ ಅಟ್ ಅಟ್ಲೀಸ್ಟ್ ಗಲಾಟೆ ಮಾಡೋರು, ಕೆಲಸ ಮಾಡೋರು, ಎಲ್ಲ ಮಾಡೋರು. ಈ ಬಾರಿ ಪಿಯೂಷ್ ಗೋಯಲ್ಗೆ ಮಹಾರಾಷ್ಟ್ರದ ಚುನಾವಣೆಯ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದಾರೆ, ವಿಧಾನಸಭಾ ಚುನಾವಣೆಯ ಜವಾಬ್ದಾರಿ. ಆತನು ಅಂಥ ಎಕ್ಸ್ಟ್ರೀಮ್ ಆಗಿ ಕೆಲಸ ಮಾಡುವಂಥದ್ದನ್ನು ನಾನು ಅವರು ಸಚಿವರಾಗಿದ್ದಾಗಲೂ ಏನು ನೋಡಲಿಲ್ಲ ಅವರು. ಈಗ ಅಧ್ಯಕ್ಷರನ್ನು ಆಯ್ಕೆ ಮಾಡಬೇಕಾದಂಥ ಜವಾಬ್ದಾರಿ ಇದೆ. ಈ ಬಾರಿ ಜುಲೈ ಮೂರು ಸೆಷನ್ ಆದಮೇಲೆ ತೀರ್ಮಾನ ಕೈಗೊಳ್ತಾರೆ Narendramodi ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಯಾರ ಹೆಸರು ಚಲಾವಣೆಯಲ್ಲಿ ಬರ್ತಾ ಇದೆ? ಅಗೇನ್ ಈ ಬಾರಿ ಏನಾದರೂ ಅಮೇಠಿಯಲ್ಲಿ ಚುನಾವಣೆ ನಿಂತಿದ್ರಲ್ಲ SmritiIrani, SmritiIrani ಅವ್ರನ್ನೊಬ್ಬ ಮಹಿಳಾ ಅಧ್ಯಕ್ಷೆಯನ್ನಾಗಿ ಮಾಡ್ತಾರಾ ಅನ್ನುವಂಥ ಒಂದು ಗುಸುಗುಸಿದೆ. ಈ ಮಧ್ಯೆ ರಾಜಕೀಯವಾಗಿ ಮಾತಾಡಬೇಕು ಅಂತಂದರೆ ಪಿ ಚಿದಂಬರಂ ಹೋಗಿ ಮಮತಾ ಬೇಗಂ ಹತ್ರ ಮಾತುಕತೆ ನಡೆಸಿದ್ದಾರೆ. ಇವರು ನೂರು ದಿನದಲ್ಲಿ ಸರ್ಕಾರ ಕೆಡವುತ್ತಾರಂತೆ Narendramodi ಅವ್ರದ್ದು. ಮೊದಲು ಜೈಲಿಂದ ಹೇಗೆ ತಪ್ಪಿಸ್ಕೋಬೇಕು ಅನ್ನೋದನ್ನು ಈತ ಯೋಚನೆ ಮಾಡಬೇಕು. ಪಿ ಚಿದಂಬರಂ ಜಾಮೀನ್ ಮೇಲೆ ಹೊರಗಡೆ ಬಂದದ್ದು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಮಾಡಿರುವಂಥ ಪ್ರಮಾದದಿಂದಾಗಿ ಯಾವ ರೀತಿ ಬೇಲ್ ಕೊಡಬಾರದು ಅನ್ನೋದನ್ನು ಇವರು ಮಂಡಿಸಬೇಕಾಗಿತ್ತು. ವಾದವನ್ನು ಮಂಡಿಸ್ ಮಂಡಿಸುವುದರಲ್ಲಿ ವಿಫಲರಾಗಿರುವುದರಿಂದ, ತಪ್ಪು ತಪ್ಪು ಕಟ್ ಆ್ಯಂಡ್ ಪೇಸ್ಟ್ ಮಾಡ್ಕೊಂಡು ಬಂದಿರುವುದರಿಂದ ಜಾಮೀನು ಲಭ್ಯ ಆಗಿರೋದು ಪಿ ಚಿದಂಬರಂ ಅವ್ರಿಗೆ. ತಿಹಾರ್ ಜೈಲಿನಿಂದ ಹೊರಗೆ ಬಂದ ಮನುಷ್ಯ ಮಾಡಿರುವಂಥ ಕೆಲಸಗಳನ್ನ ನೋಡಿದ್ರೆ ಈ ಮನುಷ್ಯನ ಜೈಲಿಂದ ಹೊರಗೆ ಬರಬಾರ್ದು, ಆ ಸ್ಥಿತಿಯಲ್ಲಿರುವಂಥ ಫೈಲ್ ಅದು. ಇನ್ನೂ ಹೊರಗಡೆ ಇದ್ದಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾವ ರೀತಿ ಕ್ಷಿಪ್ರವಾಗಿ ಕಾರ್ಯಾಚರಣೆ ಮಾಡಬೇಕು ಮಾಡಿಲ್ಲ. ಜೈಲಿಗೆ ಹೋಗೋದನ್ನು ಹೇಗೆ ತಪ್ಪಿಸ್ಕೋಬೇಕು ಅಂತ ಈತ ಆಲೋಚನೆ ಮಾಡಬೇಕು. ಅದರ ಬದಲು Narendramodi ಸರ್ಕಾರವನ್ನು ಹೇಗೆ ಕೆಡುವುದು ಅಂತ ವಿಪಕ್ಷಗಳ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಬಾಯಿ ಬಿಟ್ಟು ಹೇಳಿದ್ದಾರೆ, ನೂರು ಜನ ದಿನಗಳ ಒಳಗಡೆ Narendramodi ಸರ್ಕಾರ ಕೆಡವುತ್ತೇನೆ ಅಂತ. ಒಳಗೆ ಹೋಗೋರು ಯಾರು, ಸರ್ಕಾರ ಉಳಿಯೋದು ಯಾರ್ದು, ದಿನಗಳೇ ನಿರ್ಧಾರ ಮಾಡ್ತೇವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ದನಿಗೆ ನೀವು ದನಿಯಾಗಿ, ನಿಮ್ಮ ಸಹಾಯ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ ಇದೆ. ನೀವು ನಮ್ಮ ಜೊತೆ ಇದ್ದೀರಿ ಅನ್ನುವಂಥ ನಂಬಿಕೆ ನನಗಿದೆ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡುವುದನ್ನು ಮರಿಬೇಡಿ. ಕಮೆಂಟನ್ನು ಖಂಡಿತ ನಾವು ಓದ್ತೇನೆ. ನಮಸ್ಕಾರ.